ಸ್ನೇಹಿತರೆ, ಸ್ಯಾಂಡಲ್ವುಡ್ ತುಪ್ಪದ ಹುಡುಗಿ ರಾಗಿಣಿ ದ್ವಿವೇದಿ ಯಾಕೆ ಇನ್ನೂ ಸಿಂಗಲ್, ಮದುವೆ ಆಗುವ ವಯಸ್ಸು ಆಗಿದೆ ಅಲ್ವಾ ಎಂದು ಪ್ರಶ್ನೆ ಮಾಡುತ್ತಿದ್ದವರಿಗೆ ಇದೀಗ ಉತ್ತರ ಕೊಟ್ಟಿದ್ದಾರೆ ನಟಿ. ಹೌದು, ನನಗೆ ತುಂಬಾ ಮೋಸ ಮಾಡಿದ್ದಾರೆ, ಎರಡು ವರ್ಷಕ್ಕೆ ಡಿವೋರ್ಸ್, ಬ್ರೇಕಪ್ ಆಯ್ತು. ಹಾಗಾದ್ರೆ ನಿಜಕ್ಕೂ ಮದುವೆಯಾಗಿದ್ರ ರಾಗಿಣಿ ದ್ವಿವೇದಿ? ಇವರಿಗೆ ಮಕ್ಕಳಿದ್ದಾರಾ? ಯಾಕೆ ಡಿವೋರ್ಸ್ ಆಯ್ತು? ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಸೆಲೆಬ್ರಿಟಿಗಳಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ ಅಂತ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಮದುವೆಯಾಗಿ ಮಕ್ಕಳು ಮಾಡಿಕೊಳ್ಳುವುದು ಒಂದು ಬ್ಯೂಟಿಫುಲ್ ಲೈಫ್. ಎಲ್ಲರೂ ಮದುವೆಯಾಗುತ್ತಿದ್ದಾರೆ. ನಾನು ಮದುವೆಯಾಗಬೇಕು, ಬಾಯ್ ಫ್ರೆಂಡ್ ಹುಡುಕಿಕೊಳ್ಳಬೇಕು, ಮಕ್ಕಳ ಮಾಡಿಕೊಳ್ಳಬೇಕು ಎಂದು ಮತ್ತೊಬ್ಬರ ಪ್ರೆಷರ್ಗೆ ನಾವು ಮುಂದುವರಿಯಬಾರದು. ಏಕೆಂದರೆ ಈಗ ಖುಷಿಯಿಂದ ಮುಂದುವರೆದು ಎರಡು ವರ್ಷ ಆದ್ಮೇಲೆ ಬ್ರೇಕಪ್ ಅಥವಾ ಡಿವೋರ್ಸ್ ತೆಗೆದುಕೊಳ್ಳುವುದು ಸರಿಯಲ್ಲ. ಖುಷಿ ಇಲ್ಲದ ಜಾಗದಲ್ಲಿ ನನಗೆ ಇರುವುದಕ್ಕೆ ಇಷ್ಟವಿಲ್ಲ. ಒಳ್ಳೆ ಪಾರ್ಟ್ನರ್ ಸಿಕ್ಕರೂ ಕೆಲವೊಮ್ಮೆ ಸಂಸಾರ ಚೆನ್ನಾಗಿ ನಡೆಯುವುದಿಲ್ಲ. ಹೀಗಾಗಿ ಪ್ರತಿಯೊಂದು ನ್ಯಾಚುರಲ್ ಆಗಿ ನಡೆಯಬೇಕು. ಒಂದೊಂದು ಸಲ ಮೂರ್ನಾಲ್ಕು ಮದುವೆಗಳು ಬ್ಯಾಕ್ ಟು ಬ್ಯಾಕ್ ಬಂದರೆ ಆಗ ತುಂಬಾ ಪ್ರೆಷರ್ ಫೀಲ್ ಆಗುತ್ತದೆ. ಓ, ನೀನೊಬ್ಬಳೇ ಇನ್ನೂ ಸಿಂಗಲ್ ಹುಡುಗಿ ಇರುವುದು, ನಿನ್ನ ಮದುವೆ ಯಾವಾಗ ಎಂದು ಪ್ರತಿಯೊಬ್ಬರು ಪ್ರಶ್ನೆ ಮಾಡುತ್ತಾರೆ. ದಯವಿಟ್ಟು ಬಿಟ್ಟು ಬಿಡಿ, ಎಲ್ಲರೂ ಫ್ಯಾಮಿಲಿ ಮಾಡಿಕೊಂಡು ಇದ್ದಾರೆ, ನಾನು ಆದರೂ ಸಿಂಗಲ್ ಆಗಿ ಇರಬೇಕು. ಸಿಂಗಲ್ ಅಂಡ್ ಆಟ್ ವ್ಯಕ್ತಿಗಳು ಇರಲಿ ಬಿಡಿ ಅಂತ ಹೇಳುತ್ತೇನೆ. ಈಗ ನಾನು ಖುಷಿಯಾಗಿದ್ದೇನೆ, ನೆಮ್ಮದಿಯಾಗಿದ್ದೇನೆ, ಆಟ ಆಗಿದ್ದೇನೆ. ಈಗ ಲೈಫ್ ಎಂಜಾಯ್ ಮಾಡಬೇಕು ಅಂತಿರುವೆ. ಆದರೆ ಎಲ್ಲರೂ ಮದುವೆ ಆಗಿ ಅಂತಿದ್ದಾರೆ ಎಂದು ರ್ಯಾಪರ್ ರಶ್ಮಿ ಯೂಟ್ಯೂಬ್ ಚಾನೆಲ್ನಲ್ಲಿ ರಾಗಿಣಿ ಮಾತನಾಡಿದ್ದಾರೆ. ನಾನು ಒಳ್ಳೆ ಮನಸ್ಸು ಇರುವ ಹುಡುಗಿ, ನನಗೆ ಮೋಸ ಮಾಡಿದರೆ ಖಂಡಿತ ನೋವಾಗುತ್ತದೆ. ನನ್ನ ಹತ್ತಿರದವರೇ ನನಗೆ ಮೋಸ ಮಾಡಿದ್ದಾರೆ. ನನಗೆ ಜನರು ಸುಲಭವಾಗಿ ಮೋಸ ಮಾಡುತ್ತಾರೆ. ಹೌದು, ರಾಗಿಣಿ ದ್ವಿವೇದಿಗೆ ಈಗಾಗಲೇ ಮದುವೆ ಆಗಿತ್ತು ಅಂತ ಹೇಳಲಾಗ್ತಿದೆ. ಗಂಡ ಮಕ್ಕಳು ಮಾಡಿಕೊಳ್ಳೋಣ ಅಂತ ಹೇಳಿದ್ದಕ್ಕೆ ಇದೀಗ ಡಿವೋರ್ಸ್ ಮಾಡಿದ್ದಾರೆ. ಎರಡು ವರ್ಷದ ದಾಂಪತ್ಯ ಜೀವನಕ್ಕೆ ಅಂತಿಮ ಆಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.